ಬಾಳೆಹಣ್ಣು ಏನಂತಾರೆ ಪಪ್ಪು ಇಂಗ್ಲೀಷಲ್ಲಿ?
ತಿಂತಾರೆ.
ಏಯ್.
ಬಾಯ್.
ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ Kavya Gowda. So ಇವತ್ತು ಒಂದು ಹರಕೆ ಇತ್ತು. ಇಲ್ಲೇ ಗ್ರಾಮ ದೇವತೆಗೆ ಹರಕೆ ಮಾಡ್ಕೊಂಡಿದ್ರು ಅಮ್ಮ. ಹಾಗೆ ಜೊತೆಗೆ ನಾನು ಕೂಡ ಸೇರಿ ಈ ಒಂದು ಹರಕೆನ ಮಾಡ್ಕೊಂಡಿದ್ದು ಅಂತಲೇ ಹೇಳ್ಬೋದು. ಸೊ ನಮ್ಮಮ್ಮ ಹೇಗಪ್ಪ ಅಂದರೆ, ನಮ್ಮಮ್ಮ ಸ್ವಲ್ಪ ಜಾಸ್ತಿ ಹರಕೆ ಮಾಡ್ಕೊತಾರೆ ಅಂತಲೇ ಹೇಳ್ಬೋದು. ನಮ್ಮಮ್ಮ ಒಂದು ಒಳ್ಳೆ ಕೆಲಸ ಆದ್ರೂ ಹರಕೆ ಮಾಡ್ಕೊತಾರೆ, ಅಥವಾ ಏನಾದರೂ ಕೆಟ್ಟದಾದ್ರೂ ಒಳ್ಳೇದು ಮಾಡಪ್ಪ ಅಂತ ಹರಕೆ ಮಾಡ್ಕೊತಾರೆ. ಸೊ ನಮ್ಮ ಹಳ್ಳಿ ಕಡೆ ಈ ಥರ ಹರಕೆಗಳು ಮಾಡ್ಕೊಳ್ಳೋದು ಸ್ವಲ್ಪ ವಾಡಿಕೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾವು ಕೂಡ ಇಲ್ಲಿ ಗ್ರಾಮ ದೇವತೆಗೆ ಹರಕೆ ಮಾಡ್ಕೊಂಡಿದ್ವಿ. ಆ ಹರಕೆ ಕೂಡ, ಆ ಕೆಲಸ ಕೂಡ ಎಲ್ಲ ಆಯಿತು. ನಮ್ಮಮ್ಮ ಲಾಸ್ಟ್ ಒಂದು ನಮ್ಮ ಮನೆ ದೇವ್ರಿಗೆ ಹೋಗಿ ಬೆಳ್ಳಿ ಕಣ್ಣು ಅಥವಾ ಸೀರೆ, ಊಟ ಎಲ್ಲನೂ ಹಾಕಿಸಿ ಬಂದ್ವಿ. ಅದು ಕೂಡ ಒಂದು ನಮ್ಮ ಏನು ನಮ್ಮ ಬೆಳೆ ಬಂದಿದ್ದರಲ್ಲೇ ಹರಕೆ ಮಾಡ್ಕೊಂಡಿದ್ದಂಥದ್ದು, ಆ ದುಡ್ಡಲ್ಲೇ ಕೊಟ್ಟಿರುವಂಥದ್ದು, ಅದೆಲ್ಲ ಮಾಡಿಸಿರುವಂಥದ್ದು. ಸೊ ಅದೇ ಥರ ಹಿಂಗೆ ಏನಕ್ಕಾದರೂ ಹರಕೆನ ಮಾಡ್ಕೊತಾ ಇರ್ತಾರೆ. ಸೊ ದೇವ್ರಿಗೂ ಕೂಡ, ದೇವ್ರಿಗೆ ನಾವು ರಿಟರ್ನ್ ಏನಾದರೂ ಕೊಡುವಷ್ಟು ದೊಡ್ಡವರಂತೂ ಅಲ್ಲ ಮನುಷ್ಯರು. ಬಟ್ ಆದರೂ ಕೂಡ ನಮಗೆ ಒಂದು ಯಾರಿಗೇ ಆಗಲಿ, ಮನುಷ್ಯರು ಮನುಷ್ಯರಿಗೆ ಆಗಿರ್ಬೋದು, ದೇವರು ಮನುಷ್ಯರಿಗೂ ಆಗಿರ್ಬೋದು, ಗ್ರ್ಯಾಟಿಟ್ಯೂಡ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ದೇವ್ರಿಗೆ ನಾವು ಕೈ ಮುಕ್ಕೊಳ್ತೀವಿ ಅಥವಾ ದೇವ್ರು ನಮಗೇನಾದರೂ ಒಳ್ಳೇದು ಮಾಡಿದ್ದಾನೆ ಅಂತ ಅಂದಾಗ ಖಂಡಿತವಾಗ್ಲೂ ನಾವು ಅದಕ್ಕೆ ಗ್ರ್ಯಾಟಿಟ್ಯೂಡು ಅನ್ನೋದು ನಮ್ಮಲ್ಲಿ ಇರಬೇಕು ಅಂತಲೇ ಅಂದ್ಕೊಳ್ತೀನಿ ನಾನು.
ಈಗ ಇದ್ರಾಗ ವೆಜಿಟೇಬಲ್ ತರಕಾರಿ ಇದೆ ನೋಡು, ಕ್ಯಾರೆಟು, ಬೀನ್ಸು ನೋಡು.
ಕುಡೇಜಿ.
ಕೊಡಪ್ಪ.
ನಾನು ನೋಡ್ಕೊಂತೀನಿ.
ಎಲ್ಲ ನೋಡ್ಕೊಳಪ್ಪ.
ನೀನು ನೋಡ್ಕೊಂತೀಯ ಪಾಪು? ಹ್ಞೂ, ನೋಡ್ಕ. ಓದು ಪಾಪು ಎಲ್ಲನೂ. ಏನೇನು ಬರುತ್ತೆ ನಿನಗೆ? ಏನೇನು ಬರುತ್ತೆ ಪಾಪು ನಿನಗೆ?
ಸೊಪ್ಪು ಬರುತ್ತೆ.
ಸೊಪ್ಪು ಬರುತ್ತೆ. ಬಾಳೆಹಣ್ಣು ಏನಂತಾರೆ ಪಾಪು ಇಂಗ್ಲೀಷಲ್ಲಿ?
ತಿಂತಾರೆ.
ಏಯ್, ಇಂಗ್ಲೀಷಲ್ಲಿ ಏನಂತಾರೆ?
ಬನಾನಾ.
ಹ್ಞೂ, ಮಾವಿನ ಹಣ್ಣು ಏನಂತಾರೆ?
ಮ್ಯಾಂಗೋ.
ಹ್ಞೂ, ಕ್ಯಾಟ್ ಅಂದರೆ ಏನು? ಹಾಂ?
ಬೆಕ್ಕು.
ಬೆಕ್ಕು. ಜೋರಾಗಿ ಹೇಳ್ಬೇಕು.
ಬೆಕ್ಕು.
ಜನವರಿ ಫೆಬ್ರವರಿ ಹೇಳು.
ಜನವರಿ.
ಹಾಂ.
ಫೆಬ್ರವರಿ.
ಹಾಂ.
ಮಾರ್ಚ್.
ಹಾಂ, ಹಾಂ, ನೆಕ್ಸ್ಟ್.
L.
ಹಾಂ.
A B.
May.
May.
ಹಾಂ, ನೆಕ್ಸ್ಟ್. ಜೂನ್.
ಕಾಂಜಿ ಕೊಟ್ಟಿನು.
ಜೂನ್. ಜನವರಿ ಫೆಬ್ರವರಿ ಹೇಳ್ತೀಯ ಈಗ ಬಾರ್ಸನ?
January, February, March.
ಹಾಂ.
April, May, June, two.
ಹಾಂ.
May, June, 2, 3, 4.
ಪದೇ ಪದೇ ನೀಟಾಗಿ ಹೇಳು.
ಪುಟ್ಟು, ನಮ್ಮ ತಾಲೂಕು ಯಾವುದು? ಡಿಸ್ಟಿಕ್ಕು?
ನಮ್ಮ ರಾಜ್ಯ, ನಮ್ಮ ದೇಶ.
ಜೋರಾಗಿ ಹೇಳು.
ಒಲಿ ಮ್ಯಾಂಗೋ ಮೂರು.
ಮ್ಯಾಂಗೋ ಮೂರು. ಈಗ ಹೇಳು, ಸ್ಟಾರ್ಟ್.
ನಮ್ಮ ತಾಲೂಕು.
ಆಗಾದೆ.
Bye bye.
Bye bye.
Bye.
ಹ್ಞೂ.
Bye.
ಹ್ಞೂ. ಎಲ್ಲಿಗೆ ಹೋಗ್ತಾ ಇರೋದು?
ನೋಡಕ್ಕೆ.
ನಿಮ್ಮ ಬಾಯ್ ಬಾಯ್. ನೋಡಿ, ನಮ್ಮಮ್ಮ ಮೊಸರನ್ನ ಎತ್ತಿಟ್ಬಿಟ್ಟು ಒಂದು ಬಾಕ್ಸು ಹಂಗೆ ಎತ್ತಿಟ್ಬಿಟ್ಟಿದ್ದಾರೆ. ಫ್ರಿಜ್ಜಲ್ಲಿ ಏನಾದರೂ ಎತ್ತಿಟ್ಟಿದ್ದಿದ್ರೆ ಅದು ನೆನಪಾಗಿರ್ತಾಯಿತ್ತು, ಖಾಲಿಯಾಗಿರ್ತಾಯಿತ್ತು. ಹೊರ್ಗಡೆನೇ ಇಟ್ಬಿಟ್ಟಿದ್ದಾರೆ. ಅದು ಬೂಸ್ಟ್ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅದನ್ನು ತೊಗೊಂಡೋಗಿ ಈಗ ಕರಿ ಲೀವ್ಸ್ ಅಂತ, ಕರ್ಬೇವಿನ ಸೊಪ್ಪು ಗಿಡ ಅಂತ ಏನು ಹೇಳ್ತೀವಿ, ಅದಕ್ಕೆ ಬುಡಕ್ಕೆ ಹಾಕ್ತಾಯಿದ್ದೀನಿ. ಸೊ ಇದು ನಾವು ಕರ್ಬೇವಿನ ಸೊಪ್ಪಿಗೆ ಹಾಕೋದ್ರಿಂದ ಈ ರೀತಿ ಹುಳಿ ಬಂದಿರೋ ಮೊಸರು ಮಜ್ಜಿಗೆಯಲ್ಲಿ ನೈಟ್ರೋಜನ್ ಅನ್ನೋ ಅಂಶ ಜಾಸ್ತಿ ಇರುತ್ತೆ. ಸೊ ಅದು ಈಗ ಫಂಗಲ್ ಇನ್ಫೆಕ್ಷನ್ ಅಂತ ಬರುತ್ತೆ ನೋಡಿ, ಗಿಡದ ಮೇಲೆ ಚಿಕ್ಕ ವೈಟ್ ವೈಟ್ ವೈಟಿಗೆ ಗೂಡು ಗೂಡು ಥರ ಆಗಿರುತ್ತೆ ಅಲ್ವಾ? ಸೊ ಆ ಥರ ಒಂದು ರೋಗ ನಿವಾರಣೆ ಮಾಡೋಕ್ಕೆ ಇದು ಫರ್ಟಿಲೈಸರ್ ಆಗಿ ಹೆಲ್ಪ್ ಮಾಡುತ್ತೆ. ಸೊ ಈ ಒಂದು ಹುಳಿ ಬಂದಿರುವಂಥ ಮಜ್ಜಿಗೆ ಅನ್ನೋದು. ಸೊ ಹಾಗಾಗಿ ಅದು ಗಿಡದ ಮೇಲೆ, ಗಿಡಕ್ಕೆ ಹಾಕೋದ್ರಿಂದ ಅದು ರೋಗ ನಿವಾರಣೆ ಆಗುತ್ತೆ, ರೋಗದ ಜೊತೆ ಫೈಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಗಿಡಕ್ಕೆ ಅನ್ನೋ ಕಾರಣಕ್ಕೆ ಇದನ್ನು ಮಜ್ಜಿಗೆ ಹುಳಿ ಬಂದಿರುವಂಥದ್ದನ್ನ ಹಾಕೋದು, ಗಿಡಕ್ಕೆ ಹಾಕಿದರೆ ಚೆನ್ನಾಗಿರುತ್ತೆ ಅಂತ. ಸೊ ನಮ್ಮ ಹಳ್ಳಿ ಕಡೆ ಏನಪ್ಪ ಹೇಳ್ತಾರೆ ಅಂದರೆ, ಸೊ ಈ ಥರ ಮಜ್ಜಿಗೆ ಹಾಕಿದ್ರೆ ಸೊಪ್ಪು ಘಮ ಘಮ ಅನ್ನತ್ತೆ, ಚೆನ್ನಾಗಿ ಬರುತ್ತೆ ಸೊಪ್ಪು, ಈ ಥರ ಹೇಳ್ತಾರೆ. But if I am wrong or right ಗೊತ್ತಿಲ್ಲ ನನಗೆ, ಬಟ್ ಹೇಳ್ತಾರೆ. ನಮ್ಮಮ್ಮನೂ ಕೂಡ ಹೇಳಿದ್ರು ಘಮ ಘಮ ಅನ್ನತ್ತೆ ಸೊಪ್ಪು ಅಂತ. ಅದೆಷ್ಟು ಸತ್ಯ ಅನ್ನೋದು ನನಗೆ ಗೊತ್ತಿಲ್ಲ. ನೀವು ಹೇಳಿ, ಮಜ್ಜಿಗೆನ ನೀವು ಗಿಡಕ್ಕೆ ಹಾಕ್ತೀರಾ ಅಂತ, ಹಾಕಿದ್ರು ಏನಕ್ಕೆ ಹಾಕ್ತೀರಾ ಅಂತ.